ಪೌರ ಕಾರ್ಮಿಕರ ಹೋರಾಟ ಇದು ಇವತ್ತು ನಿನ್ನೆದಲ್ಲ. ಈ ಹೋರಾಟ ಸುಮಾರು 5-6 ವರ್ಷದಿಂದ ತೀವ್ರವಾದ ಮತ್ತು ಉಗ್ರವಾದ ಹೋರಾಟ ಮಾಡ್ತಾಯಿದ್ದೀವಿ. ಎಲ್ಲ ಪೌರ ಕಾರ್ಮಿಕರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಂದ್ರ ಮಂತ್ರಿ ಇದ್ದಾಗ ಅವ್ರು ಗುಲ್ಬರ್ಗ ಬರೋ ಮುಂದೆ ಅರೆಸ್ಟ್ ಮಾಡಿದ್ರು. ಬಾಕಿ ಇನ್ನೂ ಕಾರ್ಮಿಕ ಮುಖಂಡರು, ರೈತ ಮುಖಂಡರಾಗಿರ್ತಕ್ಕಂಥ ಮಾರುತಿ ಮಾನ್ಪಾಡೆಯವರು ಮತ್ತು ಮಠಾಧೀಶರು ಎಲ್ಲರೂ ಸೇರಿ ಗುಲ್ಬರ್ಗ ಬಂದ್ ಮಾಡ್ಬೇಕು, ಕಾಂತಾ ಸಾಹೇಬರಿಗೆ ಬಂಧನ ಮಾಡೋದನ್ನು ತಪ್ಪದ, ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡಿದವ್ರನಿಗೆ ಅರೆಸ್ಟ್ ಮಾಡೋಂಗಿಲ್ಲ ಅಂತೇಳಿ ಗುಲ್ಬರ್ಗ ಬಂದ್ಗೆ ಕರೆ ನೀಡಿದಾಗ ಅಂದಿನ ಜಿಲ್ಲಾಧಿಕಾರಿಗಳು ನೀವು ನಮಗೆ ಸಹಕಾರ ಮಾಡಿರಿ, ಸರ್ಕಾರ ಜೊತೆ ಕಾರ್ಮಿಕ ಮುಖಂಡರು ಮತ್ತು ಕಾರ್ಮಿಕರನ್ನು ಸಭೆ ಮಾಡ್ತೀವಿ ಅಂತೇಳಿ ಅವ್ರಿಗೆ ಮಾರುತಿ ಮಾನ್ಪಾಡೆ ಅವ್ರ ಮಧ್ಯಸ್ಥಿಕೆಯಲ್ಲಿ ಬೆಂಗಳೂರಿನ ವಿಧಾನಸಭಾದಲ್ಲಿ ಮೀಟಿಂಗ್ ಆಯಿತು. ಮೀಟಿಂಗ್ ಆಗಿ ನಾವು ನಿಮಗೂ ಪರ್ಮನೆಂಟ್ ಮಾಡ್ತೀವಿ ಅಂತೇಳಿ ವಿನಯ್ ಕುಮಾರ್ ಸೊರಕೆ ಅವರು ಕಾರ್ಮಿಕ ಮಂತ್ರಿ ಇದ್ದರು, ಅವರು ಒಪ್ಕೊಂಡ್ರು. ಒಪ್ಕೊಂಡು ನಾವು ಬರೀ ನಿಮಗಷ್ಟೇ ಅಲ್ಲ, ನಿಮ್ಮ ಜೊತೆ ಇಡೀ ಕರ್ನಾಟಕದಾಗ ನಾವು ಪೌರ ಕಾರ್ಮಿಕ ದಿನಗೂಲಿ ನೌಕರರು ಮತ್ತು ಯಾರು ಅರ್ಹ ಅವ್ರಿಗೆಲ್ಲ ಆಯ್ಕೆ ಮಾಡ್ತೀವಿ ಅಂತೇಳಿ ನೇಮಕಾತಿ ಮಾಡ್ತೀವಿ ಅಂತ ನಿರ್ಣಯ ಮಾಡಿದ್ರು ಕ್ಯಾಬಿನೆಟಲ್ಲಿ ಅಂದಿನ ಸರ್ಕಾರದಲ್ಲಿ. ಮತ್ತು ತಾತ್ಕಾಲಿಕವಾಗಿ ನಾವು ನಿಮ್ಮನ್ನೆಲ್ಲ ಇಡೀ ರಾಜ್ಯಕ್ಕೆ ಒಂದು ನೇರ ಪಾವತಿ ಮಾಡ್ತೀವಿ ನಿಮ್ಗೆ ಎಲ್ಲರಿಗೆ ಅಂತೇಳಿ ಅದು ಒಪ್ಕೊಂಡು ಅಲ್ಲಿಗೆ ಹೋರಾಟ ಗೌರವಯುತವಾಗಿ ಮುಗೀತು. 2016-17ಕ್ಕೇನು ರಾಜ್ಯ ಸರ್ಕಾರ ತೊಗೊಂಡಿರ್ತಕ್ಕಂಥ ನಿರ್ಣಯದಂತೆ ಗುಲ್ಬರ್ಗ ಹೊರತುಪಡಿಸಿ ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಮಹಾನಗರ ಪಾಲಿಕೆಯಲ್ಲಿ ಪರ್ಮನೆಂಟ್ ಆಯಿತು, ಗುಲ್ಬರ್ಗ ಹೊರತುಪಡಿಸಿ. ಗುಲ್ಬರ್ಗದಲ್ಲಿ ಏನಾಯಿತು ಅಂತಂದ್ರೆ ಕಾಂತಾ ಸಾಹೇಬರಿಗೆ ರಾಜಕೀಯವಾಗಿ ವಿರೋಧಿ ಇರ್ತಕ್ಕಂಥ ವ್ಯಕ್ತಿಗಳು ಶಾಸಕರಾಗಿರೋದ್ರಿಂದ ಮತ್ತು ಅವ್ರ ಮಾತು ಕೇಳ್ತಕ್ಕಂಥ ಕೆಲವು ಭ್ರಷ್ಟ ಅಧಿಕಾರಿಗಳು ಅವ್ರ ಮಾತಿಗೆ ತಕ್ಕಂತೆ ಈ 447 ಜನರಿಗೆ ಆ ಪಟ್ಟಿಯಿಂದ ಹೊರಗಿಡಬೇಕಂತೇಳಿ ವ್ಯವಸ್ಥಿತವಾಗಿ ಸಂಚು ಮಾಡಿದ್ರು. ಅದಕ್ಕೆ ಏನು 2017 ಕರೆದಿರ್ತಕ್ಕಂಥ ನೋಟಿಫಿಕೇಷನ್ 2 ವರ್ಷಕ್ಕಿಂತ ಹೆಚ್ಚು 3 ವರ್ಷ ಡಿಲೇ ಮಾಡಿ ಆ ನೋಟಿಫಿಕೇಷನ್ ಜಾರಿ ಮಾಡ್ತಾರೆ. ಜಾರಿ ಮಾಡಿದಾಗ ನಿರಂತರ ನಾವು ಪದ ಬಳಸಿ ಅವರು ಈ 477 ಜನರಿಗೆ ಹೊರಗಿಡ್ತಾರೆ. ಯಾಕಂದ್ರೆ ಅದಕ್ಕಿಂತ ಮುಂಚೆ ಮಾನ್ಯ ನ್ಯಾಯಾಲಯ ಇವರಿಗೆ ದಿನಗೂಲಿ ನೌಕರ ಅಂತ ಒಪ್ಕೊಂಡಿದೆ. ಮತ್ತು ಮೊನ್ನೆ ಇತ್ತೀಚೆಗೆ 52 ದಿನಗಳ ನಿರಂತರ ಕೆಲಸ ಮಾಡೋದಕ್ಕಾಗಿ 52 ತಿಂಗಳ ವೇತನ ಕೊಟ್ಟಿದೆ. ಮತ್ತು ಇವೆಲ್ಲ ಆಧರಿಸಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಕ್ಷೇಪಣೆ ಸಲ್ಲಿಸಿದ್ವಿ. ನೀವು ತಯಾರು ಮಾಡಿರ್ತಕ್ಕಂಥ ಪಟ್ಟಿ ಅವೈಜ್ಞಾನಿಕದ, ಅದು ಭ್ರಷ್ಟಾಚಾರದಿಂದ ಕೊಡೋದು, ಅದು ತಡಿಬೇಕು ಅಂತೇಳಿ. ಅದು ಕ್ಯಾರೆ ಅಲ್ಲಾದಾಗ ಆ ಜಿಲ್ಲಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರದ ಅಧ್ಯಕ್ಷ ಆಗಿರ್ತಕ್ಕಂಥ ಆ ಜ್ಯೋತಿಷ್ಣ ಮೇಡಮ ಮತ್ತು ಮುನಾ ಪಟೇಲ್ ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥವ್ರ ವಿರುದ್ಧ ನಾವು ದೂರು ಸಲ್ಲಿಸಿದೆವು ಪ್ರಾದೇಶಿಕ ಆಯುಕ್ತರಿಗೆ. ಆ ಪ್ರಾದೇಶಿಕ ಆಯುಕ್ತರು ಅವತ್ತು ಮಹಾನಗರ ಪಾಲಿಕೆ ಚುನಾಯಿತ ಮಂಡಳಿ ಇರಲಾರ್ದಕ್ಕಾಗಿ ಅವರೇ ಆಡಳಿತಾಧಿಕಾರಿ ಇದ್ದರು. ಅವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಂಬಂಧಪಟ್ಟವರಿಗೆ ನೋಟಿಸ್ ಕೊಡ್ತಾರೆ. ಈ ತಪ್ಪಾಗಿರ್ತಕ್ಕಂಥ ದೂರು ಬಂದ ಅದಕ್ಕೆ ನೀವೆಲ್ಲ ವಿವರಣೆ ಕೊಡಬೇಕು, ಅದಕ್ಕೆ ಸಭೆ ಕರಿತೀವಿ ಬರ್ರಿ, ವಿಚಾರಣೆ ನಡೆಸ್ತೀವಿ ಅಂತ ಬಂದಾಗ ಜಿಲ್ಲಾಧಿಕಾರಿ ಹೊರತುಪಡಿಸಿ ಕಾರ್ಮಿಕ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು ಯಾರ್ಯಾರು ಅದಾರ ಅವರ ಜಿಲ್ಲಾಧಿಕಾರಿ ಬಿಟ್ಟು ಎಲ್ಲರೂ ಬರ್ತಾರೆ. ಅಲ್ಲಿರ್ತಕ್ಕಂಥ ವಾಸ್ತವ ಅಂಶ ಅರ್ಥ ಮಾಡಿಕೊಂಡು 100 ಜನ ಪೌರ ಕಾರ್ಮಿಕ ಅಲ್ಲದವ್ರಿಗೆ ನೀವು ಸೆಲೆಕ್ಟ್ ಮಾಡಿರಿ, ಮತ್ತು ತೀರ್ಕೊಂಡವ್ರಿಗೆ ನೀವೆಲ್ಲ ಇದರಲ್ಲಿ ಸೇರಿಸ್ಕೊಂಡ್ರಿ, ಮತ್ತು PF EF ಇಲ್ದವ್ರಿಗೆ ಸೇರಿಸ್ಕೊಂಡ್ರಿ, ಮತ್ತು 5 ವರ್ಷ 2 ವರ್ಷ ನೀವು ಹಾಕಿರ್ತಕ್ಕಂಥ ನಿಯಮಕ್ಕೆ ಬದ್ಧವಾಗಿರ್ತಕ್ಕ ಇರದೇ ಇರ್ತಕ್ಕಂಥವ್ರನ್ನ ನೇಮಕ ಮಾಡಿರಿ. ಜಾತಿ ಸರ್ಟಿಫಿಕೇಟ್ ಸುಳ್ಳಿದವ, ಕೆಲಸ ಮಾಡಲಾರ್ದೆ 1 ವರ್ಷದ ಒಳಗಿರ್ತಕ್ಕಂಥವ್ರಿಗೆ ನೀವು ಪರ್ಮನೆಂಟ್ ಲಿಸ್ಟಲ್ಲಿ ಹಾಕಿರಿ. ಅದು ಅಕ್ಷಮ್ಯ ಅಪರಾಧ ಅದ, ನೀವು ಮಾಡಿದ ಲೋಪ ಅದ, ಕರ್ತವ್ಯ ಲೋಪ ಅದ. ಅದಕ್ಕೆ ಆ ಮಾಡಿರ್ತಕ್ಕಂಥ ಪಟ್ಟಿ ರದ್ದುಪಡಿಸ್ಬೇಕು. ಮತ್ತು ಇವ್ರು ಯಾರು ಪಟ್ಟಿ ತಯಾರು ಮಾಡ್ಲಿಕ್ಕೆ ಯಾರು ಕಾರಣರಾಗಾರ ಭ್ರಷ್ಟ ಅಧಿಕಾರಿಗೆ ಅವ್ರ ಮೇಲೆ ಕ್ರಮ ಆಗ್ಬೇಕಂತೇಳಿ ಆ 15 ಪುಟಗಳ ವರದಿ ಆಯುಕ್ತರು ಸಲ್ಲಿಸಿ ಸರ್ಕಾರಕ್ಕಾಗ್ಯಾರ. ಬಟ್ ಇವರು ಆ ಪ್ರಾದೇಶಿಕ ಆಯುಕ್ತರ ವರದಿಯನ್ನು ಮುಚ್ಚಿಟ್ಟು ಜಿಲ್ಲಾಡಳಿತಕ್ಕೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿಗಳು ಕಣ್ಣು ತೆರೆದು ನೋಡಬೇಕು, ಸತ್ಯ ಯಾವುದಾದ್ರು ಅದ್ರ ಮೇಲೆ ನೀವು ಕ್ರಮ ಮಾಡಬೇಕು. ಇವರಿಗೆ ನಿರಂತರ ಅನ್ನೋ ಪದ 35 ತಿಂಗಳು ದೊಡ್ಡದು ಅಥವಾ 2 ವರ್ಷ ದೊಡ್ಡದು ಅಂತ ಅನ್ನೋದು ಇಷ್ಟು ಕಾಮನ್ ಸೆನ್ಸ್ ಇಲ್ಲೇನು ಮುನಾ ಪಟೇಲ ಮತ್ತು ಅಂದಿನ ಜಿಲ್ಲಾಧಿಕಾರಿಗೆ. 35 ತಿಂಗಳು ದೊಡ್ಡದು, 24 ತಿಂಗಳು ದೊಡ್ಡದು. ಇವರು 35 ತಿಂಗಳು ದುಡಿದಿದ್ರು ಅಂತೇಳಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ. ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಇಡೀ ರಾಷ್ಟ್ರಾದ್ಯಂತ ಆಗದೆ ಇರ್ತಕ್ಕಂಥ ಕೆಲಸ ಮೊನ್ನೆ ಕಾಂತಾ ಸಾಹೇಬ್ರ ನೇತೃತ್ವದಲ್ಲಿ ಆಗಿದೆ. ಇವೆಲ್ಲ ಗೊತ್ತಿದ್ರೂ ಸಹಿತ ತಿಳಿದು ತಿಳಿಲಾರ್ದಾಗ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾವ ಪರಿಶೀಲನಾ ಸಮಿತಿದಾಗ ಮುನಾ ಪಟೇಲ್ ಇರ್ತಾರೋ, ಯಾರು ದಾಖಲೆ ಚೆಕ್ ಮಾಡೋ ಕಮಿಟಿಯಲ್ಲಿ ಇರ್ತಾರೋ ಅವರೇ ಕೂತು ಮತ್ತೆ ನಮಗೆ ನ್ಯಾಯ ಮಾಡ್ರಿ ಅಂದ್ರೆ ಇದು ನ್ಯಾಯ ಆಗೋಕ್ಕೆ ಸಾಧ್ಯ ಇಲ್ಲ. ಅವರೇ ಕೂತು ಏನು 332 ಜನರಿಗೆ ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ ಮಾಡ್ತಾಯಿದ್ರೆ ಅವರಿಗೆ ಅಮಾನತು ಮಾಡಬೇಕು. ಇದೇನು ತಪ್ಪಿತಸ್ಥ ಯಾರ್ಯಾರು ಅಧಿಕಾರಿ ಅವ್ರ ಮೇಲೆ ಕ್ರಮ ಆಗಬೇಕು, ಅಮಾನತು ಆಗಬೇಕು. ಮತ್ತು ಆಗ್ರಹ ಆಗಿರ್ತಕ್ಕಂಥ ನಮಗೆ ಮಾನ್ಯ ನ್ಯಾಯಾಲಯ, ಕಾರ್ಮಿಕ ನ್ಯಾಯಾಲಯದ 2 ಆದೇಶಿವೆ. ಒಂದು 35 ತಿಂಗಳದ ವೇತನದ, ಇನ್ನೊಂದು 52 ತಿಂಗಳದ. ಹಾಗೆ ಇವೆಲ್ಲ ಆಗದೇ ಇರೋ ಕಾರಣಕ್ಕಾಗಿ ನಾವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹೋದಾಗ ಈ ಪಟ್ಟಿ ವಿರುದ್ಧ ತಡೆಯಾಜ್ಞೆ ಬಂದಿರ್ತದೆ. ಆ ತಡೆಯಾಜ್ಞೆಯನ್ನು ಸಹಿತ ಪರಿಗಣಿಸಲಾರ್ದೆ, ಪ್ರಾದೇಶಿಕ ಆಯುಕ್ತರ ವರದಿ ಪರಿಗಣಿಸಲಾರ್ದೆ ಏನಂತ ಜರೂರಿ ಇದೆ, ಇದು ಬೇಡ ಅಂತೇಳಿ ಪ್ರಾದೇಶಿಕ ಆಯುಕ್ತರು ಹೇಳಿದಾಗೂ ಸಹಿತ ಅವ್ರು ಮುಂದುವರ್ಸ್ತಾರಂದ್ರೆ ತಮಗೆ ಗೊತ್ತಾಗಿರ್ಬೋದು ಇಲ್ಲೆಲ್ಲ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಆಗಿದೆ ಅಂತೇಳಿ. ಅದಕ್ಕೆ ಈ ಥರ ಯಾವಾಗ ಯಾವಾಗ ಪರ್ಮನೆಂಟ್ ಆಗ್ತಾ ಪೌರ ಕಾರ್ಮಿಕರದು ಅವಾಗ ಅವಾಗ 50 ಜನ 100 ಜನ ಪೌರ ಕಾರ್ಮಿಕರು ಅಲ್ದವ್ರು ಸೇರ್ತಾರೆ. ವೈಜನಾಥ್ ಪಾಟೀಲ್ ಅವರ ಕಾಲಕ್ಕೂ ಈ ಥರ ಆಗ್ಯದ, ಅದಕ್ಕಿಂತ ಮುಂಚೆನೂ ಆಗ್ಯದ. ಇದ್ರ ವಿರುದ್ಧ ಅವತ್ತು ವೈಜನಾಥ್ ಪಾಟೀಲ್ ಅವರು ಸಂಘರ್ಷ ಮಾಡಿ ಒಬ್ರಿಗೊಬ್ರು ಮ್ಯಾಗ ಬೀಳುವಂಥ ಪರಿಸ್ಥಿತಿ ಕಾಂತಾ ಸಾಹೇಬ್ರ ನೇತೃತ್ವದಾಗ 89ರದಾಗ ಆಗಿದೆ, 95, 96ರದಾಗ ಆಗಿದೆ. ಅದಕ್ಕೆ ಈ ಸಾರಿನೂ ಸಹಿತ ನಾವು ಅದನ್ನು ಮಾಡಬಾರ್ದು. ಜಿಲ್ಲಾ ಉಸ್ತುವಾರಿ ಸಚಿವರು ಸೌಜನ್ಯಪೂರ್ವವಾಗಿ ನಾವು ಹೇಳ್ತಾ ಇದ್ವಿ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ತಾವು ಎರಡು ಕಡೆ ನ್ಯಾಯ ಮಾಡಿರಿ, ಯಾರಿಗೆ ನ್ಯಾಯ ಸಿಗಬೇಕಾದ್ರೆ ಅವ್ರಿಗೆ ಮಾಡಿರಿ. ಇಲ್ಲ ಅವ್ರ ಜೊತೆ ನೀವು ಜಿಲ್ಲಾಡಳಿತ ಕೊಟ್ಟಿರ್ತಕ್ಕಂಥ ಮಾಹಿತಿ ಮ್ಯಾಗಾದ್ರೆ ಜಿಲ್ಲಾಡಳಿತ ಕೇವಲ ಮುನಾ ಪಟೇಲ್ ಮತ್ತು ಈತ ಭ್ರಷ್ಟ ಅಧಿಕಾರಿಗಳಿಗೆ ಬಚಾವ್ ಮಾಡ್ಲಿಕ್ಕೆ ತಮಗೆ ತಪ್ಪು ಮಾಹಿತಿ ನೀಡ್ತಾ ಇದೆ. ನಾವು ಒಟ್ಟೆ 1,000 ಜನ ಪೌರಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಸೇವಾ ಹಿರಿತನ ಬಯಸಿ ಅವರಿಗೆ ನೀವು ಕಾಯಮಾತಿ ಮಾಡ್ಬೇಕಂತ ನಮ್ಮ ಒತ್ತಾಯ ಅದ. ಈಗ ಮಾಡೋರು ತಿಗಿರಿ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ನಾವು ಇದೆಲ್ಲ ಸತ್ಯ ಅವ್ರ ಗಮನಕ್ಕೆ ಬರಲಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ವಿ. ತಪ್ಪಿತಸ್ಥ ಅಧಿಕಾರಿ ಮ್ಯಾಗ ಕ್ರಮ ಆಗಬೇಕು, ನಮಗೆ ಪರ್ಮನೆಂಟ್ ಆಗಬೇಕು. ಮೊದಲ ಆದ್ಯತೆ ಕೋರ್ಟ್ನಾಗ ಎರಡು ಕೋರ್ಟ್ ಆದೇಶವಲ್ಲ, ಅದು ಪಾಲನೆ ಮಾಡಿ ನಮಗೆ ಆದೇಶ ಮಾಡಬೇಕು. ನಂತರ 1,000 ಜನರಿಗೆ ಕಂಟಿನ್ಯೂ ಆಗಿ ಕಾಯಮಾತಿ ಮಾಡೋಕೆ ನಮಗೆ ಎತ್ತರಾಜಿಲ್ಲ. ಇದು ಆಗೋವರೆಗೆ ನಾವು ಇಲ್ಲೇ ಇರ್ತೀವಿ ಮತ್ತು ತಪ್ಪಿತಸ್ಥ ಅಧಿಕಾರಿ ಮೇಲೆ ಕ್ರಮ ಆಗಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಸರ್ಕಾರ ಆದೇಶ 2017ರ ವಿಶೇಷ ಪ್ರಾವಧಾನ ಪೌರ ಕಾರ್ಮಿಕರ ನೇಮಕಾತಿ ಕಲಬುರಗಿಯಲ್ಲಿ ಆಗಿಲ್ಲ. ನಾವು 2021ರಲ್ಲಿ ಒಂದು ನೇಮಕಾತಿ ಪ್ರಕ್ರಿಯೆ ಆಗಿತ್ತು. ಆ ನೇಮಕಾತಿ ಪ್ರಕ್ರಿಯೆಯಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿದೆ. ಪೌರ ಕಾರ್ಮಿಕರಲ್ದವರು, ಕಂಪ್ಯೂಟರ್ ಆಪ್ರೇಟರ್ಗಳು, ಡ್ರೈವರ್ಗಳು ಯಾರ್ಯಾರೋ ಬಂದು ಅದರೊಳಗೆ ಸೇರಿಕೊಂಡು ಇವತ್ತು ಆ ನೇಮಕಾತಿ ಪ್ರಕ್ರಿಯೆ ತಡೆ ಹಿಡಿಬೇಕಂತ ಹೋರಾಟ ಮಾಡಿದ್ದೀವಿ. ಪ್ರಾದೇಶಿಕ ಆಯುಕ್ತರು ವರದಿ ಕೊಟ್ಟಿದ್ದಾರೆ 15 ಪುಟದ್ದು. ಏನಪ್ಪ ಅಂದ್ರೆ ಆ ನೇಮಕಾತಿ ಅಕ್ರಮ ಇದೆ. 132 ಜನ ನೇಮಕಾತಿಯಲ್ಲಿ ಬರೀ 3 ವರ್ಷ 4 ವರ್ಷ ಕೆಲಸ ಮಾಡಿದವ್ರಿಗೆ ಇವತ್ತು ಅವರು ಸೇವಾ ಹಿರಿತನ ಅಂತ ಹೇಳ್ತಾರೆ. ಅಂದ್ರೆ 40 ವರ್ಷ ದೊಡ್ಡದನೋ ಅಥವಾ 20 ವರ್ಷ ದೊಡ್ಡದೋ ಅಥವಾ 4 ವರ್ಷ ದೊಡ್ಡದನೋ ಪ್ರಶ್ನೆನೂ ಕೂಡ ಅವತ್ತೂ ಮಾಡಿ ಇವತ್ತೂ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ನೇಮಕಾತಿ ಪ್ರಕ್ರಿಯೆ ಮತ್ತು ನೇರ ಪಾವತಿಯಲ್ಲಿದ್ದಂಥ 230 ಇದು ಆ ಪಟ್ಟಿ ರದ್ದಾಗಬೇಕು. ನಿಜವಾಗ್ಲೂ ದುಡ್ದಂಥವ್ರು 477 ಜನ ಇದ್ದಾರೆ. ಅವರನ್ನು ಇವತ್ತು ಪರಿಗಣನೆ ಮಾಡ್ಬೇಕಂತೇಳಿ ಲೇಬರ್ ಇಲಾಖೆ ಇರ್ಬೋದು ಅಥವಾ ಹೈಕೋರ್ಟ್ ಇರ್ಬೋದು ಮತ್ತು ಪ್ರಾದೇಶಿಕ ವರದಿ ಇದೆ. ಈ ಮೂರು ವರದಿಗಳ ಆಧಾರದ ಮೇಲೆ ನಮ್ಮ 477 ಜನರನ್ನ ಪರ್ಮನೆಂಟ್ ಮಾಡಬೇಕಿಲ್ಲ ಅಂದರೆ ಹೋರಾಟ ನಿರಂತರವಾಗಿರ್ತದೆ. ಹಿಂದೆ ಹೋರಾಟ ಸಂದರ್ಭದಲ್ಲಿ 4 ಜನ ಸತ್ತಿದ್ದಾರೆ ಹೆಣ್ಮಕ್ಳು. ಅದಕ್ಕೆ ಸಾವಿಗೆ ಎದುರೋರಲ್ಲ. ಯಾಕಂದ್ರೆ ಸತ್ತೋರ್ ಹೆಣ ಎತ್ಕೊಂಡು ಹೋಗ್ತೀವಿ, ಮನೆ ಊರು ಸ್ವಚ್ಛ ಮಾಡ್ತೀವಿ ಅಂದ್ರೆ ನಮ್ಮ ಹೆಣ ಇಲ್ಲಿ ಬಿದ್ದರೂ ಯಾರಾದರೂ ಒಯ್ಯೋರು ಇರ್ತಾರೆ. ಹಾಗಾಗಿ ನಾವು ಯಾರಿಗೆ ಅಂಜೋದಲ್ಲ, ಇಲ್ಲಿ ಕುಂತೀವಿ. ಇವತ್ತು ಜಿಲ್ಲಾಧಿಕಾರಿಗಳು 6 ತಿಂಗಳಿಂದ ನಾವು ಮನವಿ ಪತ್ರ ಕೊಟ್ಟಿವಿ. ಎಲ್ಲರ ಬಗ್ಗೆನೂ ಮೀಟಿಂಗ್ ಮಾಡ್ತಾರೆ ಅವರು. ಅಂದ್ರೆ ಇವ್ರೇನೋ ಅಚೂತ ನನ್ನ ಪ್ರಶ್ನೆ ಬರ್ತದೆ, ಇವ್ರಿಗೆ ಕರೆದು ಮಾತಾಡ್ಲಿಕ್ಕೆ ಏನು ತ್ರಾಸ, ಅಥವಾ ಮುನಾ ಪಟೇಲ್ ಅವ್ರ ಕಾಳಜಿನ ಅಥವಾ ಇವ್ರ ಕಾಳಜಿ ಮುಖ್ಯ ಅನ್ನೋ ಪ್ರಶ್ನೆನೂ ಕೂಡ ಇದೆ. ನಾವು 4 ಸರ್ತಿ ಮನವಿ ಪತ್ರ ಕೊಟ್ಟಿವಿ DC, ಇನ್ನೂವರೆಗೂ ಕೂಡ ನಮ್ಮ ಪೌರ ಕಾರ್ಮಿಕರ ವಿಷಯದ ಬಗ್ಗೆ ಮೀಟಿಂಗ್ ಮಾಡಲ್ಲ, ಹೊರಗುತ್ತಿಗೆ ನೌಕರ ಬಗ್ಗೆ ಮೀಟಿಂಗ್ ಮಾಡಲ್ಲ. ಅಂದ್ರೆ ಇವ್ರು ಬೇಕಾಗಿಲ್ಲ ಏನು, ಅವರೇ ಬೇಕಾ? ಅವರೇ ಬೇಕಾದ್ರೆ ಅವ್ರು ಇಟ್ಕೊಂಡ್ರೆ ನಾವು ಇಲ್ಲಿ ಇರ್ತೀವಿ. ನಮ್ಮ ಹತ್ರ ನಮ್ಮ ವಿಷಯ ಯಾವಾಗ ಬರ್ತಾವ ಅವ್ರು ಬಂದು ಮಾತಾಡಲಿ, ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಸರ್. ಖಾಯಂ ಆಗ್ಬೇಕು ಸರ್, ಖಾಯಂ ಆಗೋವರೆಗೂ ಹೋರಾಟ. ಇದರಲ್ಲಿ ಮುನಾ ಪಟೇಲ್ ಪಾತ್ರ ಏನದ ಅಂದ್ರೆ ಸರ್, 2017ರಲ್ಲಿ ವಿಶೇಷ ನೇಮಕಾತಿ ಬಂದಾಗ ಇವ್ರು ಕಾಂತಾ ಸಾಹೇಬರು ಲೇಬರ್ಗಳ ಹೆಚ್ಚುವರಿ ಅದಾರ ಅಥವಾ ಅವ್ರಿಗೆ ಒಳಗೆ ತೊಗೋಬೇಕಂತೇಳಿ 100-150 ಜನ ಹೊರಗೆ ಹಾಕಿದಾರ. ಅವು ಇವರೆಲ್ಲರೂ ಕೂಡ ಒಳಗಿದ್ರು ಕೂಡ 100-150 ಜನ ಹೊರಗೆ ಹಾಕಿ ಹೊಸಬರನ್ನ 2017ರಲ್ಲಿ ತುಂಬಿಕೊಂಡು ಅದು ನೇಮಕಾತಿ ಪ್ರಕ್ರಿಯೆ ಯಾವಾಗ ಚಾಲೂ ಮಾಡಿದ್ರೆ 3 ವರ್ಷ ತಡ ಮಾಡಿ ಮಾಡಿ ಆ 3 ವರ್ಷದಾಗ ಏನು ಅವ್ರು ತುಂಬಿಕೊಂಡಿದ್ರು ಅವ್ರ ಚೇಲಾಗಳು, ಡ್ರೈವರ್ಗಳು, ಕಂಪ್ಯೂಟರ್ ಆಪ್ರೇಟರ್ ಎಲ್ಲರೂ ಅವ್ರ ಬಾಲ ಬಡ್ಕರ್ನ ಅವ್ರನ್ನು 3 ವರ್ಷ ಸೀನಿಯರ್ ನಿರಂತರ ಸೇವೆ ಅಂತ ಪರಿಗಣಿಸ್ತಾರೆ. ಅಂದ್ರೆ ಇವ್ರು 10 ವರ್ಷ ನಿರಂತರ ಸೇವೆ ಮಾಡಿ ಸೇವೆ ಅಲ್ಲ ಅವರು. ಅವಾಗ 2017ರಿಂದ ಏನು ಸರ್ಕಾರ ಆದೇಶ ಆಗ್ಯದ ಅಲ್ಲಿಂದ 2021ರ ಥರ ನೇಮಕಾತಿ ಪ್ರಕ್ರಿಯೆ ಮಾಡ್ತಾರೆ. ಆ 3 ವರ್ಷದಾಗ ಎಲ್ಲೂ ಕೂಡ ಒಂದು ಹಾಜರಿ ಇರಬಾರ್ದು, ಒಂದು ತಪ್ಪಿರಬಾರ್ದು ಅಂಥವ್ರಿಗೆ ಪರ್ಮನೆಂಟ್ ಮಾಡ್ತೀರ ಅಂದ್ರೆ ನೀವು ದಿನ ಬೆಳಗಾದ್ರೆ ತಪ್ಪು ಹುಡುಕ್ತೀರಿ ಇವ್ರಿಗೆ.
ಇವ್ರು ಚಹಾ ಕುಡ್ಲಿಕ್ಕೆ ಕೂತ್ರೆ ತಪ್ಪು ಹುಡ್ಕಿದ್ದಾರೆ. ನೀವು ಮನ್ಯಾಗ ಮುಂಕೋತೀರಿ ಬಾರ ಒಂದರ ತನ ಅವ್ರು ಎಲ್ಲೂ ಕಾಣಲ್ಲ. ಇವ್ರು ಸ್ವಚ್ಛತಾ ಎನ್ವೈರ್ಮೆಂಟ್ ಆಫೀಸರ್ಗಳು ಎಲ್ಲೂ ಕಾಣಲ್ಲ, ಇವರೇ ಕಾಣ್ತಾರೆ ರೋಡಿನ ಮೇಲೆ. ಆದ್ರೆ ಇವ್ರು ತಪ್ಪು ಹುಡುಕಾಡ್ಕೊಂಡು ಏನಪ್ಪ ಅಂತಂದ್ರೆ ಇವತ್ತಿನ ದಿವಸ ನೀವು ಅನ್ಯಾಯ ಮಾಡ್ತೀರಿ. ಅದ್ರೊಳಗೆ ಅವ್ರೇನು ಹೇಳ್ತಾರೆ ಅಂತಂದ್ರೆ ಇವರು 13 ತಿಂಗಳು 15 ತಿಂಗಳು ಇವ್ರು ಗ್ಯಾಪ್ ಅದ, ಅವ್ರು ಅಟೆಂಡೆನ್ಸ್ ಇಲ್ಲ ಅಂತ ಹೇಳಿ ಲೇಬರ್ ಕೋರ್ಟ್ ಆದೇಶ ಕೊಟ್ಟಿದೆ. 53 ತಿಂಗಳು ವೇತನ ಕೊಡ್ಬೇಕು ಇವ್ರಿಗೆ ಅಂತೇಳಿ ಮೊನ್ನೆ ಆದೇಶ ಮಾಡಿದೆ. 15 ಕೋಟಿ ರೂಪಾಯಿ ತೊಗೊಂಡಿದ್ದಾರೆ, 54 ಕೋಟಿ ರೂಪಾಯಿ ರೀ. ಹಾಗಿದ್ದಾಗ ಇವ್ರು ಎಲ್ಲಿ ನಿರಂತರ ಸೇವೆ ಕಟ್ಟದ? ಇಲ್ಲಿ ಎಲ್ಲೂ ಕೂಡ ಸೇವೆ ಕಟ್ಟಿಲ್ಲ. ಅಂದ್ರೂ ಕೂಡ ಸುಳ್ಳು ವರದಿ ಕೊಡ್ತಾರೆ. DCಗಳಿಗೆ ಹೆಂಗಪ್ಪ ಅಂದ್ರೆ ಮೊದಲಿನ DCಗಳು ಹೆಂಗಿದಾರೆ ಅಂದ್ರೆ ಜನ ಧರಣಿ ಕೂತಾರಂದ್ರೆ ಅಧಿಕಾರಿಗಳು ಬಂದು ಇಲ್ಲಿ ಕೇಳ್ತಿರು. ಈಗಿನ DCಗಳಿಲ್ಲ, ಅವ್ರು AC ರೂಮ್ನಾಗ ಕೂತು ಅವ್ರ ಅಧಿಕಾರಿಗಳು ಮಾತು ಕೇಳ್ತಾರೆ. ಭ್ರಷ್ಟರ ಮಾತು ಕೇಳ್ತಾರೆ, ಭ್ರಷ್ಟಾಚಾರ ಹೇಳ್ತದ. ಜನಸಾಮಾನ್ಯರ ಮಾತು ಕೇಳ್ತಕ್ಕಂಥ ಕೆಳಗೆ ಬರ್ರಿ ರೋಡಿಗೆ ಬಂದು DC madam ಕೇಳ್ಬೇಕು ಏನು ಸಮಸ್ಯೆ ಇದೆ ಅಂತೇಳಿ. ಅವ್ರ ಮನೆಯೊಳಗೆ 7 ಜನ ಹೆಣ್ಮಕ್ಳು ಪೌರ ಕಾರ್ಮಿಕರು ಕೆಲಸ ಮಾಡ್ತಾರೆ, ಕಷ್ಟ ಎಂದಾದ್ರೂ ಕೇಳಿದಾರೆ ಅವರು? ಇವ್ರ ಕಮಿಷನರ್ ಮನೆಗೆ 5 ಜನ ಕೆಲಸ ಮಾಡ್ತಾರೆ. ಇವರು ಎಲ್ಲ ಎನ್ವೈರ್ಮೆಂಟ್ ಆಫೀಸರ್ಗಳ ಮನೆಯಾಗ ಬಟ್ಟೆ ಒಗಿಲಿಕ್ಕೆ ಸಹಿತ ಹೆಣ್ಮಕ್ಳಿಗೆ ಕರೆದು ಕೆಲಸ ಮಾಡಿಸ್ತಾರೆ. ಅವ್ರ ಕಷ್ಟ ಕೇಳಕ್ಕೆ ತರಿಲ್ಲ. ನಿಮ್ಮ ಬಾಲ ಬಡ್ಕರಿ ಚೇಲಗಳಿಗೆ ಪರ್ಮನೆಂಟ್ ಮಾಡ್ತೀರಿ ಅಂದ್ರೆ ಇವ್ರು ದುಡಿ ಇವ್ರೇನು ಶೋಷಣೆ ವ್ಯವಸ್ಥೆ ಡೆಮೋಕ್ರಸಿ ಅದನ್ನ ಇಲ್ಲ ಪ್ರಶ್ನೆ ಬರ್ತದೆ ಇಲ್ಲಿ. 6 ತಿಂಗಳಿಂದ ಇವ್ರಿಗೆ ಮನವಿ ಪತ್ರ ಕೊಟ್ಟಿವಿ, ಇನ್ನೂವರೆಗೂ ಒಂದು ಮನವಿ ಪತ್ರ ಮನವಿ ಆಧಾರದ ಮೇಲೆ ನಮ್ಮ ಮಾತುಕತೆ ಕರ್ಲಿಕ್ಕಾಗಲ್ಲ ಅಂತಂದ್ರೆ ಇಲ್ಲೆಲ್ಲೋ ಒಂದು ಕಡೆ ಮಾನಸಿಕವಾಗಿ ಅಸ್ಪೃಶ್ಯತೆ ನಡೀತಾ ಇದೆ ಇವ್ರ ತಲೆಯಲ್ಲಿ. ಯಾರು ಕೆಲಸ ಮಾಡ್ತಾರೆ ಇವರೆಲ್ಲರೂ ತಳ ಸಮುದಾಯದವರು, ಇವ್ರನ್ನ ಏನು ಕರೆದು ಮಾತಾಡ್ಬೇಕು, ಇವ್ರ ಸಮಸ್ಯೆ ಏನು ಮಾತಾಡ್ಬೇಕು? ಹಂಗೆ ಮುನಾಪಟ್ಟೆಗೆ ಮಾತಾಡ್ತೀರ ಮಾತಾಡ್ಕೋರಿ, ನಾವಿಲ್ಲಿ ಕುಂದಿರ್ತೀವಿ. ನಮ್ಮ ಮಾತನ್ನು ಕೂಡ ಕೇಳೋರು ಯಾರಾದರೂ ಬರ್ತಾರೆ, ಅವಾಗ ನಾವು ಇವ್ರ ಜೊತೆ ಮಾತಾಡ್ತೀವಿ. ಅಲ್ಲಿವರೆಗೂ ಇಲ್ಲಿ ಕುಂತಿರ್ತೀವಿ ಸರ್.